ಸೊ ನಾನು ತುಂಬ ಇಮೋಷ್ನಲ್ ಆಗಿದ್ದೆ ಅಲ್ವಾ?
ಹ್ಮ್.
ಸೊ ಬಿಗ್ ಬಾಸ್ ಮನೇಲೂ ನಾನು ಇಮೋಷ್ನಲ್ ಆಗಿದ್ದೆ.
ಹ್ಮ್.
ಅದನ್ನು ನಾನು ಸ್ವಲ್ಪ ಮೋಲ್ಡ್ ಆಗಬೇಕಂತ, ನಾನು ಸ್ಟ್ರಾಂಗ್ ಆಗಿರ್ಬೇಕಂತ ನನಗನ್ನಿಸ್ತು.
ಹ್ಮ್.
ನಾನು ಸ್ಟ್ರಾಂಗ್ ಆಗಿ ನನ್ನ ಸ್ಟ್ಯಾಂಡ್ ತೊಗೋಬೇಕಿತ್ತಂತ ನನಗನ್ನಿಸ್ತು.
ಹ್ಮ್.
ಅದರಿಂದ ನಾನು ಸ್ವಲ್ಪ ಇನ್ನೂ ಇಂಪ್ರೂವ್ ಆಗ್ತಾನೆ ಇದ್ದೆ ಬಿಗ್ ಬಾಸ್ ಮನೆಯಲ್ಲಿ ಇರುವಾಗ. ನಾನು ಖುಷಿಯಾಗಿರ್ಬೇಕಂತ ಇನ್ನೂ ಜಾಸ್ತಿ ನಂಗೆ ಅನಿಸ್ತು. ಯಾಕೆಂದರೆ ವೀಕ್ ಬೈ ವೀಕು ಸ್ವಲ್ಪ ಕಮ್ಮಿ ಆಗ್ತಾಯಿತ್ತು ನನಗೆ ನಾನು ಖುಷಿಯಾಗಿರುವಾಗ. ಯಾಕೆಂದರೆ it was just a lot of overwhelming you know intense emotions and experiences ಆಗ್ತಾಯಿತ್ತಲ್ವಾ, ಯಾರು ಯಾರಂತ ಗೊತ್ತಾಗ್ತಾ ಇರಲಿಲ್ಲ.
Yeah.
ಸೊ ಏನು ಮೋಲ್ಡ್ ಮಾಡಬೇಕಂದ್ರೆ ನಾನು ಸ್ಟ್ರಾಂಗ್ ಆಗಿರಬೇಕು, ನಾನು ಇಂಡಿಪೆಂಡೆಂಟ್ ಆಗಿರಬೇಕು, ನಾನು ನನ್ನ ಬಗ್ಗೆ ಯೋಚನೆ ಮಾಡಬೇಕು, ಆ್ಯಂಡ್ ಯುನೋ ನಾನು ನಂದೇ ಸ್ಟ್ಯಾಂಡ್ ತೊಗೋಬೇಕಿತ್ತಂತ ನನ್ಗನ್ಸ್ತು.
ಆ್ಯಂಡ್ ನಿಮ್ಮ ಮ್ಯೂಸಿಕ್ ಕರಿಯರ್ಗೆ ಈ ಒಂದು ಬಿಗ್ ಬಾಸ್ ಆಪರ್ಚುನಿಟಿ ಅನ್ನೋದು ಆ, ಒಂಥರ ಎಷ್ಟರ ಮಟ್ಟಿಗೆ ಎಕ್ಸ್ಪೋಜರ್ ಕೊಟ್ಟಿದೆ ಅಂತ ನಿಮಗೆ ಅನ್ಸುತ್ತೆ?
ಇವಾಗ ಗೊತ್ತಾಗುತ್ತೆ ನನಗೆ ಎಕ್ಸ್ಪೋಜರ್ ಬಂದಿದೆ ಡೆಫಿನೆಟ್ಲಿ ಫಾರ್ ಶೋರ್.
ಎಸ್.
ಅವರು ತುಂಬ ಈ ಅವಕಾಶನೇ ಸಿಕ್ಕಿರೋದು, ಈ ಆಪರ್ಚುನಿಟಿ ಬಿಗ್ ಬಾಸಲ್ಲಿ ಯುನೋ ಸೆಲೆಕ್ಟ್ ಆಗೋಕ್ಕೆ ಅದು ಅದೇ ತುಂಬ ದೊಡ್ಡದಂತ ನಂಗೆ ಅನಿಸುತ್ತೆ.
ಹ್ಮ್.
ಸೊ ಅದರಿಂದ ಆಪರ್ಚುನಿಟೀಸು ಮತ್ತು ಇಲ್ಲಾಂದರೆ ಪ್ಲ್ಯಾಟ್ಫಾರ್ಮು ಸಿಕ್ಕಿದೆ. And let's see moving forward ಏನಾಗುತ್ತಂತ.
<laughs> ಆ್ಯಂಡ್ ನೀವು ಹುಟ್ಟಿದ್ದು ಮೈಸೂರಲ್ಲಿ. ಆ, ನಿಮ್ಮ ಪೇರೆಂಟ್ಸ್ ಹಾಗೆ ನಿಮ್ಮ ನಿಮ್ಮ ತಂದೆ ತಾಯಿ, ಈಗ ಆಲ್ರೆಡಿ ನೀವು ನಿಮ್ಮ ತಾಯಿ ಬಗ್ಗೆ ಹೇಳಿದ್ದೀರಾ, ಅವ್ರಿಗಿರುವಂಥ ಒಂದು ಕಲ್ಚರಲ್ ಇಂಟ್ರೆಸ್ಟ್ ಬಗ್ಗೆ. ಆ, ನಿಮ್ಮ ತಂದೆ ಬಗ್ಗೆ, ನಿಮ್ಮ ಸಿಬ್ಲಿಂಗ್ಸ್ ಬಗ್ಗೆ ಸ್ವಲ್ಪ ಪರಿಚಯ ಮಾಡಿಕೊಡಿ.
ಡೆಫಿನೆಟ್ಲಿ. ಸೊ ನಮ್ಮಮ್ಮ ಮೈಸೂರಿಂದ, ನಮ್ಮ ಅಪ್ಪ ಬೆಂಗಳೂರಿಂದ, ಆ್ಯಂಡ್ ನಮ್ಮ ತ ನನ್ನ ತಮ್ಮ ಇದ್ದಾರೆ.
ಹ್ಮ್. ಹ್ಮ್.
ಸೊ ನಮ್ಮಪ್ಪ ನನಗೆ ನಮ್ಮಪ್ಪ ದುಬೈಯಲ್ಲಿದ್ದರು, ನಮ್ಮಪ್ಪ ಅಲ್ಲೇ ಶಿಪ್ಪಿಂಗ್ ಮಾಡ್ತಾಯಿದ್ರು.
ಹ್ಮ್.
ಆ್ಯಂಡ್ ಇವಾಗ ರಿಟೈರ್ಡ್ ಆಗಿದ್ದಾರೆ. ಬಟ್ ತುಂಬಾ ಅವ್ರ ಓನರು ಮತ್ತು ಪಾರ್ಟ್ನರ್ ಇದ್ದರು ಅಲ್ಲಿ.
ಹ್ಮ್.
ಆ್ಯಂಡ್ ನನ್ನ ಯಾವಾಗಲೂ ಸಪೋರ್ಟ್ ಮಾಡ್ತಾಯಿದ್ರು. ಅವರಿಂದನೂ ನಾನು ಇನ್ಸ್ಪೈರ್ ಆಗಿದ್ದೀನಿ. ಯಾಕೆಂದರೆ ಆ ಕೈಂಡ್ ಹಾರ್ಟೆಡ್ನೆಸ್ಸು ಮತ್ತು ಆ ಮೆತ್ತಗಿರೋದು ಅದೆಲ್ಲ ನಮ್ಮ ಅಪ್ಪ ಕಡೆಯಿಂದ. ಆ ಕಲ್ಚರಲ್ ವ್ಯಾಲ್ಯೂಸ್ ಇರಲಿ, ಇಲ್ಲಾಂದರೆ ನಮ್ಮ ನಮ್ಮ ಭಾಷೆ ಬಗ್ಗೆ ಇರಲಿ, ಏನಾದರೂ ಇರಲಿ, ನಮ್ಮ ಅಮ್ಮ ಅಪ್ಪನೇ ಇಬ್ಬರೂ ನನಗೆ ಕೊಟ್ಟಿರೋದು.
Yeah.
ಬಟ್ ನಮ್ಮ ಅಪ್ಪ ಇನ್ನೂ ಜಾಸ್ತಿ ನನಗೆ ದೇವರು ದೇವ್ರ ಮೇಲೆ ಭಕ್ತಿ ಇರೋದು ಅದೆಲ್ಲ ಬಂದಿರೋದು ನಮ್ಮ ಅಪ್ಪ ಇಂದ. ಆ್ಯಂಡ್ ನಮ್ಮಪ್ಪ ಯಾವಾಗಲೂ ನನ್ನ ಸಪೋರ್ಟ್ ಮಾಡ್ತಾನೆ ಇದ್ದರು.
ಹ್ಮ್.
ಡೇ ಒನ್ ನಾನು ಟೀನೇಜರ್ ಆಗಿರುವಾಗ ಇವಾಗ ತನಕ ಇಬ್ಬರೂ ಸಪೋರ್ಟ್ ಮಾಡ್ತಾರೆ ಇದ್ದರು.
ಹ್ಮ್.
ಬಟ್ ನಮ್ಮ ಅಪ್ಪನಿಂದ ನಾನು ತುಂಬ ಕಲ್ತಿದ್ದೀನಿ ಹೇಗಿರ್ಬೇಕಂತ, ವ್ಯಾಲ್ಯೂಸ್ ಇರಲಿ, ಯುನೋ ಸಾಫ್ಟ್ನೆಸ್ಸು, ಅದು ಯಾರು ಯಾರನ್ನು ಲೈಕ್ ಯಾರ ಜೊತೆ ಲೈಕ್ ಯಾರು ಯಾರನ್ನು ಹರ್ಟ್ ಮಾಡಬಾರ್ದಂತ ಅವ್ರು ಯಾವಾಗಲೂ ಹೇಳ್ತಾ ಇದ್ರು. ಯಾಕೆಂದರೆ ಕರ್ಮ ಕರ್ಮ ಅಂತ ಯಾವಾಗಲೂ ಇರುತ್ತೆ.
ಹ್ಮ್.
ಸೊ ಹಂಬಲ್ ಆಗೇ ಇರಬೇಕು ಯಾವಾಗ್ಲೂ, ಸ್ಟ್ರೇಟ್ ಫಾರ್ವರ್ಡ್ ಆಗಿರಬೇಕು, at the same time down to earth ಇರಬೇಕು. ಏನು don't take anything for granted ಅಂತ.
ನಮ್ಮ ಅಪ್ಪ ಅದೇ ಯಾವಾಗಲೂ ನನಗೆ ಹೇಳ್ತಾ ಇದ್ದಾರೆ ಇವಾಗ ತನಕ.
ಹ್ಮ್
ಈ ಕ್ಷಣ ನೀವು ನನ್ನ ಸಪೋರ್ಟ್ ಮಾಡ್ಬಿಟ್ಟು ಎಷ್ಟು ಬೇಜಾರು ಅವರು ಅವರು ತುಂಬ ಬೇಜಾರಾಗಿದ್ರು, ನಂಗೆ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದೆ ಇಷ್ಟು ಬೇಗ ಅಂತ. ಅವ್ರು ಅಂದ್ಕೊಂಡಿದ್ರು, ಓಕೆ ಏನಕ್ಕೆ ಅಮ್ಮ, like you know you so strong ಅಂತ. ಸೊ ಮನೆಗೆ ಹೋದ್ಮೇಲೆ ಅವರೇ ಬಂದ್ಬಿಟ್ಟು ನನಗೆ ಸಾರನ್ನ ಎಲ್ಲ ಮಾಡಿ ತಿನ್ಸಿದ್ರು. ಅದು ನನಗೆ ತುಂಬ ಲೈಕ್ ನನಗೆ ಎಷ್ಟು ಪ್ರೀತಿ ಕೊಟ್ಟರು ಅಂದರೆ ಅಂದರೆ ಲೈಕ್ ನಮ್ಮ ಅಮ್ಮನೂ ಕೊಟ್ಟರು ಪ್ರೀತಿ ನನಗೆ. ಸೊ ಇಬ್ಬರೂ ತುಂಬ ಸಪೋರ್ಟ್ ಮಾಡ್ತಾಯಿದ್ರು. ನಮ್ಮ ಅಪ್ಪ ಆ ಥರ ಯುನೋ ಲೈಕ್ ಬೆಳೆಸಿದ್ದಾರೆ ನನ್ನ.
ಯಾ
ಆ್ಯಂಡ್ ನನ್ನ ತಮ್ಮ ಅವನು ಕ್ರಿಕೆಟಲ್ಲಿದ್ದಾನೆ. ಸೊ ಕ್ರಿಕೆಟ್ ಆಡುವಾಗ ಅವರು actually under sixteen captain, U A E captain ಇದ್ದರು, ಮತ್ತು under fourteen U A E ಕ್ಯಾ ವೈಸ್ ಕ್ಯಾಪ್ಟನ್ ಇದ್ದರು, ಮತ್ತು ಇಲ್ಲೂ ಆಡಿದ್ದಾರೆ, ಇದು ಫಸ್ಟ್ ಡಿವಿಷನ್ಗೆ ಆಡಿದ್ದಾರೆ ಅವರು.
ಹ್ಮ್.
ಸೊ ಅದರಿಂದ ನಂಗೆ ತುಂಬ ಲೈಕ್ ಹೆಮ್ಮೆ ಇದೆ.